ಒಂದು ಮದುವೆ ಸೀನ್ ಶೂಟ್ ಮಾಡ್ತಾ ಇದೀವಿ ಸೊ ಇದರಲ್ಲಿ ಮಸ್ತಿ ಡ್ಯಾನ್ಸ್ ಎಲ್ಲ ಇದೆ ಹೋಪ್ ಇಟ್ ವೆಲ್ ಮುರಳಿ ಮಾಸ್ಟರ್ ಕೊರಿಯೋಗ್ರಫಿ ಮಾಡ್ತಾ ಇದೆ ಅದಕ್ಕೆ ಬ್ಯಾಂಗಲ್ ಬಂಗಾರಿ ಫೇಮ್ ಮುರಳಿ ಮಾಸ್ಟರ್ ಒಳ್ಳೊಳ್ಳೆ ಸ್ಟೆಪ್ಸ್ ಹಾಕಿದ್ದಾರೆ ಇದರಲ್ಲೂ ಕೂಡ ಒಂದು ಹುಕ್ ಸ್ಟೆಪ್ ಇದೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಆ್ಯಕ್ಚುಲಿ ಐ ಬ್ಲಸ್ಡ್ ಹೇಳಬೇಕಂತಂದ್ರೆ ಬಿಕಾಸ್ ನಾವೆಲ್ಲ ಅವಾಗ ಟಿವಿಯಲ್ಲಿ ನೋಡಿ ಸಿನಿಮಾಗಳಲ್ಲಿ ನೋಡಿ ಬೆಳೆದಿರೋರು ಸೊ ಈಗ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋಕೆ ಅವಕಾಶ ಸಿಕ್ಕಿದೆ ಅಂದರೆ ತುಂಬ ಖುಷಿ ಆಗುತ್ತೆ ಅದೊಲ್ಲದೆ ಕೆಲವೊಂದು ಕಾಮಿಡಿ ಸೀನಿಯರ್ ಕಾಮಿಡಿ ಆರ್ಟಿಸ್ಟ್ ಕೂಡ ಇದ್ದಾರೆ ಸೊ ಅವ್ರ ಜೊತೆಲ್ಲ ಕಾಂಬಿನೇಷನ್ಸ್ ಇತ್ತು ಇಟ್ಸ್ ಅ ಫುಡ್ ಫೀಲ್ ಗುಡ್ ಮೂವಿ ಬೇಸಿಕಲಿ ಸೊ ನಿಮ್ಗೆಲ್ಲೂ ಬೇಜಾರಾಗಲ್ಲ ಈಗಿನ ಟ್ರೆಂಡಲ್ಲಿ ಎಲ್ಲ ಹೇಗಿದೆ ಅಂತಂದರೆ ಇಲ್ಲ ಕಾನ್ಸರ್ಟ್ ವೈಸು ಇಲ್ಲ ಏನಾರು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಇಲ್ಲ ಒಂದು ಮಾಸ್ ಫಿಲ್ಮ್ ಈ ಮಾಸ್ ಫಿಲ್ಮ್ ಈ ಥರದ್ದೇನಾದ್ರು ಒಂದು ಎಕ್ಸ್ಪೆಕ್ಟ್ ಮಾಡ್ತಾರೆ ಬಟ್ ಇದು ಹೇಗಿದೆ ಅಂದರೆ ಇಟ್ಸ್ ಅ ಫೀಲ್ ಗುಡ್ ಮೂವಿ ಸೊ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಿನ್ಮಾ ಎಲ್ಲರೂ ಹೇಳ್ತಾರೆ ನಮ್ಮದು ಸಿನಿಮಾ ಡಿಫ್ರೆಂಟ್ ಇದೆ ನಮ್ಮದು ಸಿನಿಮಾ ಡಿಫ್ರೆಂಟ್ ಇದೆ ಅಂತ ಬಟ್ ಟು ಬಿ ಹಾನೆಸ್ಟ್ ನಮ್ಮದು ಇಟ್ಸ್ ಅ ಫೀಲ್ ಗುಡ್ ಮೂವಿ ಬಂದು ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಿಮಗೆ ಹಾಗೆ ಎಲ್ಲ ಫನ್ ಇರುತ್ತೆ ಸೊ ಯು ಯು ವಿಲ್ ಎಂಜಾಯ್ ಸೊ ಆಲ್ಸೋ ಒಂದು ಮೆಸೇಜ್ ಕೂಡ ಇದೆ ಈ ಸಿನಿಮಾದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಸರ್ ಸೀರಿಯಲಿಂದ ಮೂವಿಗೆ ಬಂದಿದ್ದು ಚೇಂಜ್ ಓವರ್ ಹೇಗಿದೆ ಮತ್ತು ಎಕ್ಸ್ಪೀರಿಯನ್ಸ್ ಹೇಗಿದೆ ಸೀರಿಯಲ್ ಮಾಡ್ತಾ ಇದ್ದೆ ಸೊ ರೈಟ್ ಫ್ರಮ್ ದಿ ಬಿಗಿನಿಂಗ್ ನನಗೆ ಇಂದ ಸಿನಿಮಾ ಟೇಕ್ ಓವರ್ ಮಾಡ್ಬೇಕು ಅನ್ನೋದು ಇಂಟೆನ್ಷನ್ ಇತ್ತು ಸೊ ಅದಕ್ಕೆ ನಾನು ಸೀರಿಯಲಲ್ಲಿ ಓನ್ಲಿ ಸೆಕೆಂಡ್ ಲೀಡ್ಸ್ ಆ ಥರದ್ದು ನಾನು ಫೋಕಸ್ ಮಾಡ್ತಾ ಇದ್ದೆ ಈಗ ಇದು ಆ್ಯಕ್ಚುಲಿ ಒಂದು ಥರ್ಡ್ ಸಿನಿಮಾ ಬಿಕಾಸ್ ನಾನು ಫಸ್ಟ್ ಸಿನಿಮಾ ಆಲ್ರೆಡಿ ಬ್ಯಾಕ್ ಆ್ಯಂಡಲ್ಲಿ ವರ್ಕ್ ಮಾಡಿದ್ದೆ ನಾವು ಒಂದು ಟೀಮ್ ಸೇರಿ ಮಾಡಿದ್ವಿ ಸೆಕೆಂಡ್ ಸಿನಿಮಾ ನಾನೊಂದು ಫೀಚರ್ ಫಿಲ್ಮ್ ಮಾಡಿದ್ದೆ ಅನಕ್ ಅಂತ ಸೊ ದಿಸ್ ಮೈ ಫಸ್ಟ್ ಫಿಲಮ್ ಆ್ಯಂಡ್ ಆಲ್ಸೋ ದಿ ಥರ್ಡ್ ಫಿಲಮ್ ಸೊ ಹೀರೋ ಇದೆ ನನ್ನ ಮೊದಲ ಸಿನಿಮಾ ಲಾಂಚ್ ಆಗ್ತಿರೋದು ಐ ರಿಕ್ವೆಸ್ಟ್ ಎಲ್ಲರೂ ಸಪೋರ್ಟ್ ಮಾಡಿ ದಯವಿಟ್ಟು ಇದೇ ಥರ ತುಂಬ ಜನ ಯಂಗ್ಸ್ಟರ್ಸ್ ಬರ್ತಿದ್ದಾರೆ ಈ ಸಿನಿಮಾಗಳಿಗೆ ನಿಮ್ಮ ಸಪೋರ್ಟ್ ಅಂದರೆ ಏನೂ ಆಗಲ್ಲ ಬಿಕಾಸ್ ಇಲ್ಲಿ ಏನೇ ಎಫರ್ಟ್ಸ್ ಹಾಕಿದ್ರು ಅದು ಜನಕ್ಕೆ ರೀಚ್ ಆಗೋದು ನಿಮ್ಮಿಂದನೇ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಸ್ಪೆಷಲ್ ಅಫೇರನ್ಸ್ ಬಾಲಿವುಡ್ ಆ್ಯಕ್ಟರು ಕೂಡ ಅವರು ಅನುಪಮ್ ಕೇರ್ ಅವ್ರ ಬ್ರದರ್ ಬಂದಿದ್ದಾರೆ ಸೊ ಅವರು ಒನ್ ಆಫ್ ದಿ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದಾರೆ ತುಂಬ ಜನ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ ಇಟ್ಸ್ ಅ ವೆರಿ ಬಿಗ್ ಕ್ರ್ಯೂ ನಿಮ್ಮ ಅದೇ ಹೇಳಿದ್ನಲ್ಲ ಸೊ ಇಲ್ಲಿ ಕಾಮಿಡಿ ಇದೆ ಒಂದು ಮೆಸೇಜ್ ಇದೆ ಸೊ ತುಂಬ ಒಂದು ದೊಡ್ಡ ಬಳಗ ಒಂದು ಜಾಯಿಂಟ್ ಫ್ಯಾಮಿಲಿ ಸೇರಿ ಹೇಗೆ ಒಂದು ಇವೆಂಟ್ ಮಾಡುತ್ತೋ ಆ ಒಂದು ವೈಬ್ ಬರುತ್ತೆ ನೀವು ಸಿನಿಮಾ ನೋಡಿದ್ರೆ ಥ್ಯಾಂಕ್ ಯು ಯು ಥ್ಯಾಂಕ್ ಯು ಸೊ ಮಚ್ ನಮ್ಮ ಫಸ್ಟ್ ಮೂವಿ ಪ್ರೊಡಕ್ಷನ್ ವೈಸು ನಿಮ್ಮದು ಫಸ್ಟ್ ಪ್ರೊಡಕ್ಷನ್ ಹೇಗೆ ನಡೀತಿದೆ ಮತ್ತು ಎಕ್ಸ್ಪೀರಿಯೆನ್ಸ್ ಹೇಗಿದೆ ಹಾಂ ಚೆನ್ನಾಗಿದೆ ಫಸ್ಟ್ ಪ್ರೊಡಕ್ಷ್ ಹರ್ಷಿನಿ ಸಿನಿಮಾಸ್ ಅಂತ ದೇವೇಗೌಡರು ಇದು ಮಾಡಿ ಲಾಂಚ್ ಮಾಡಿರೋದು ಪ್ರೊಡಕ್ಷನ್ ನಮ್ಮದು ಚೆನ್ನಾಗಿ ನಡೀತಾ ಇದೆ ಚಿತ್ರೀಕರಣ ಎಲ್ಲ ನಮ್ಮ ಡೈರೆಕ್ಟರ್ ಟೀಮ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದೆ ಚೆನ್ನಾಗಿ ನಡೀತಾ ಇದೆ ಹೋಪಿಂಗ್ ಫಾರ್ ದ ಬೆಸ್ಟ್ ಅಂದ್ಕೊಂಡಿದೆ ಮಾಡಿದ್ದೀವಿ ಒಂದು ಫಾರ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟ್ವರೆಗೂ ಆಗಿದೆ ಇನ್ನೂ ಆಗಬೇಕು ಸಾಂಗ್ಸ್ ಇನ್ನೂ ಟಾಕಿ ಪೋರ್ಷನ್ ಇನ್ನೂ ಇದೆ ಇನ್ನೂ ಇದೆ ತ್ರೀ ಟು ಫೋರ್ ಶೆಡ್ಯೂಲ್ಸ್ ಮಾಡಿದ್ದೀವಿ ಇನ್ನೂ ಇದಾವೆ ಸುಮಾರು ಇದಾವೆ ಆರ್ಟಿಸ್ಟ್ ಎಲ್ಲ ಹೊರಗಡೆ ಹೊರ್ಗಡೆ ಕಡೆಯೂ ಇರೋದ್ರಿಂದ ನಡೀತಾ ಇದೆ ನಿಧಾನಕ್ಕೆ ಮಾಡ್ತಾ ಇದ್ದೀವಿ ಇನ್ನು ಯಾವ್ಯಾವ ಲೊಕೇಶನ್ಸಲ್ಲಿ ಶೂಟ್ ಮಾಡಬೇಕಂತೀರಾ ಹೇಗೆ ನಡೀತಿದೆ ಪ್ಲಾನಿಂಗ್ ಸಾಂಗ್ ಲೊಕೇಶನ್ ಇನ್ನೂ ನಾವು ಇನ್ನೂ ಫಿಕ್ಸ್ ಮಾಡ್ಕೊಂಡಿಲ್ಲ ಇವಾಗ ಒಂದು ಫಸ್ಟ್ ಸಾಂಗ್ ಇಲ್ಲಿ ಮಾಡ್ತಾ ಇದೀವಿ ಮದುವೆ ಸಾಂಗು ಇನ್ನೂ ಸುಮಾರು ಸಾಂಗ್ಸ್ ಇದೆ ಡೂ ವೈಟ್ ಸಾಂಗ್ಸ್ ಎಲ್ಲ ಇದೆ ಇಂಟ್ರೋ ಸಾಂಗ್ ಇದೆ ಅದೆಲ್ಲ ನಾವು ಇನ್ನೂ ಲೊಕೇಶನ್ ಇನ್ನೂ ಫೈನಲ್ ಮಾಡ್ಕೊಂಡಿಲ್ಲ ನೋಡ್ಕೋಬೇಕು ವೆದರ್ದೆಲ್ಲ ನೋಡಿಕೊಂಡು ಮಾಡೋಣ ಅಂದ್ಕೊಂಡಿದ್ದೀವಿ ಯಾಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಅರ್ಶಿಣಿ ಸಿನಿಮಾಸ್ ಸಬ್ಸಲ್ಲಿ ಕಿರುನಾಗಿಯನ್ನೊಂದು ಚಿತ್ರೀಕರಣ ಒಂದು ಸಾಂಗಿನ ಚಿತ್ರೀಕರಣ ಅಂದರೆ ಎಲ್ಲ ತುಂಬ ಆರ್ಟಿಸ್ಟ್ಗಳಿರತಕ್ಕಂಥ ಒಂದು ಸಾಂಗು ಒಂದು ಮದುವೆ ಮನೆ ಸಾಂಗು ನಮ್ಮ ಮುರಳಿ ಮಾಸ್ಟ್ರು ತುಂಬ ಅದ್ಭುತವಾಗಿ ನಿನ್ನೆ ಇವತ್ತು ಅಂದರೆ ಸುಮಾರು ನೂರು ಇನ್ನೂರು ಜನ ಇನ್ನೂರೈದು ಜನ ಜೀವನಿಯ ಸಹ ಕಲಾವಿದರುಗಳನ್ನೆಲ್ಲ ಹಾಕ್ಕೊಂಡು ಆಮೇಲೆಲ್ಲ ಪದ್ಮಾಡಿಯವರು ಆಮೇಲೆ ರಾಜಕೇರವರು ಆಮೇಲೆ ಸಂಗೀತ ಅವರು ಹೀಗೆ ತುಂಬ ದೊಡ್ಡ ದೊಡ್ಡ ನಟರುಗಳೆಲ್ಲ ಅಭಿನಯಿಸ್ತಿರೋ ಸಾಂಗ್ನ ತುಂಬ ಒಂದು ಅದ್ಧೂರಿಯಾಗಿ ಎರಡು ಕಡೆ ಒಂದು ಸೆಟ್ ಹಾಕ್ಬಿಟ್ಟು ನಮ್ಮ ಮುಳ್ಳಿ ಮಹಾಶ್ ಅಂತ ತುಂಬ ಚೆನ್ನಾಗಿ ಸಾಂಗ್ ಮಾಡಿಕೊಟ್ಟಿದ್ದಾರೆ ಅವ್ರಿಗೆ ಯಾವತ್ತೂ ಅಂದರೆ ಈಗ ಬ್ಯಾಂಗಲ್ ಬಂಗಾರಿ ಹಿಟ್ಟಾಗಿದೆ ಸಾಂಗು ಈ ಸಾಂಗು ಹಿಟ್ಟಾಗುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ ಖಂಡಿತ ನಮ್ಮ ಡೈರೆಕ್ಟ್ರು ಈ ಸಿನಿ ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ ಡೈರೆಕ್ಟ್ರು ನಮಗೆ ಯಾಕಂದರೆ ಈ ಸಿ ಈ ಸಾಂಗು ತುಂಬ ಮೆಲೋಡಿಯಾಗಿ ತುಂಬ ಕ್ಲಾಸಿಯಾಗಿದೆ ಈ ಸಾಂಗ್ನ ಅದಕ್ಕೆ ನನಗೆ ಕ್ಯಾಮ್ರಾಮ್ಯನು ಡೈರೆಕ್ಟ್ರು ಇವರೆಲ್ಲ ಅಪ್ರೋಚ್ ಮಾಡಿ ಇಲ್ಲಿ ಮುರಳಿ ಮಾಸ್ಟ್ರು ಮಾಡಲಿ ಈ ಸಾಂಗ್ ಚೆನ್ನಾಗಿರುತ್ತೆ ಅಂತ ಹೇಳಿ ಕೊಟ್ಟಿದ್ದಾರೆ ಈ ಸಾಂಗ್ನ ಅದನ್ನೇ ನಾನು ಉಳಿಸ್ಕೊಂಡಿದ್ದೀನಿ ಯಾಕಂದರೆ ಇದರಲ್ಲಿ ಎರಡು ಥರ ಸೆಟ್ ಕೊಟ್ಟಿದ್ದಾರೆ ಈ ಕಡೆ ಒಂದು ಅಂದ್ರೆ ಮಾರ್ನಿಂಗಲ್ಲಿ ಅಷ್ಟೊಂದು ದಾರಿದು ತೆಗೆಯುವಂಥದ್ದು ಆಮೇಲೆ ರಿಸೆಪ್ಷನ್ ಥರ ಸಾಂಗ್ ಇದು ತುಂಬ ರಿಚ್ ಆಗಿ ಕ್ಯಾಮ್ರಾ ಮ್ಯಾನು ನಮ್ಮ ಗೌಡರು ತುಂಬ ತುಂಬ ಚೆನ್ನಾಗಿ ಶೂಟ್ ಮಾಡಿ ಕೊಟ್ಟಿದ್ದಾರೆ ಎಲ್ಲಾನು ಈ ಸಾಂಗಲ್ಲಿ ಎಲ್ಲ ಪ್ರತಿಯೊಂದು ಇದೆ ಡ್ಯಾನ್ಸ್ ಇರುತ್ತೆ ಸ್ವಲ್ಪ ಎಮೋಷನ್ಸ್ ಇರುತ್ತೆ ಸ್ವಲ್ಪ ಥರ ಸ್ವಲ್ಪ ಡ್ಯಾನ್ಸು ಎಮೋಷನ್ಸ್ ಆಮೇಲೆ ಸ್ವಲ್ಪ ಕಾಮಿಡಿ ಆಮೇಲೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಎಲ್ಲ ಅದೆಲ್ಲ ಎಲ್ಲರೂ ಇದ್ದಾರೆ ಈ ಸಾಂಗಲ್ಲಿ ತುಂಬ ರಿಚ್ ಆಗಿ ಕಾಣುತ್ತೆ ಸಾಂಗು ಒಂದು ಉಕ್ ಮೂಮೆಂಟ್ ಇಟ್ಟಿದ್ದೀವಿ ಈ ಸಾಂಗಲ್ಲಿ ಆ ಉಕ್ ಮೂಮೆಂಟು ಚೆನ್ನಾಗಿ ರಿಜಿಸ್ಟರ್ ಆಗುತ್ತೆ ಎಲ್ಲನೂ ಪ್ರತಿಯೊಬ್ಬರು ಆಮೇಲೆ ಹೀರೋ ಹೀರೋಯನ್ನು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಡ್ಯಾನ್ಸ್ ಆಗಿರ್ಬೋದು ಆಮೇಲೆ ಮದುವೆ ಗಂಡು ಮದುವೆ ಹೆಣ್ಣು ಆಮೇಲೆ ಎಲ್ಲ ಫ್ರೆಂಡ್ಸ್ ಕ್ಯಾರೆಕ್ಟರ್ಗಳು ಎಲ್ಲ ಪ್ರತಿಯೊಬ್ಬರೂ ಎಲ್ಲಾನು ಇನ್ವಾ ಇನ್ವಾಲ್ವ್ಮೆಂಟ್ ತುಂಬ ಖುಷಿ ಖುಷಿಯಾಗಿ ನಡೆಯುವಂಥ ಸಾಂಗ್ ಇದು ಚೆನ್ನಾಗಿ ಬಂದಿದೆ ಸಾಂಗ್ ಸೈನ್ಯ ಎಷ್ಟು ದಿವಸ ಇದೆ ಶೂಟಿಂಗು ಎಲ್ಲಿ ಗಂಟೆ ಬಂದಿದೆ ಈಗಲೇ ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಆಗಿದೆ ಇನ್ನು ತರ್ಟಿ ಫೈವ್ ಪರ್ಸೆಂಟ್ ಇದೆ ಅಂದರೆ ನಾವು ಹೊರಗಡೆ ಶೂಟ್ ಮಾಡಿದ್ದು ಬಿಜಾಪುರ ಆ ಸೈಡ್ ಈಗ ಚಿಕ್ಕಮಂಗ್ಳೂರು ಕೆಲವೊಂದು ಊಟಿ ಕೊಡೆ ಶೂಟ್ ಮಾಡಕ್ಕೆ ಪ್ಲ್ಯಾನ್ ಮಾಡ್ತಾ ಇದೀವಿ ನಮ್ಮದೆಲ್ಲ ಸಾಕೊಂಡು ನಮ್ಮ ಮುರಳಿ ಸಾರೇ ಮಾಡ್ಕೊಡಿ ಅಂದ್ಬಿಟ್ಟು ಹೇಳ್ಕೊಂಡಿದ್ದೀವಿ ಯಾಕೆಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ನಾವಂದರೆ ನಾವೇನು ಒಂದು ಕಂಡಿರ್ತೀವಿ ಈ ಥರ ಇರಬೇಕು ಅಂತ ಅಂದ್ಬಿಟ್ಟು ಅದನ್ನು ಅದಕ್ಕಿಂತ ಹೆಚ್ಚಾಗಿ ನಮಗೆ ಮಾಡ್ತಾ ಇರಸ್ತಾ ಇಲ್ಲ ಹೇಳ್ಬೇಕಾದ್ರೆ ಇಲ್ಲಿ ಇದರ ಜೊತೆಗೆ ಅಂತ ಹೇಳ್ತಾ ಇಲ್ಲ ತುಂಬ ಅಂಬಲ್ ತುಂಬ ಯಾಕಂದರೆ ಒಬ್ಬ ಡೈರೆಕ್ಟ್ರು ಅನ್ನೋದಕ್ಕಿಂತ ಒಂದು ಕೆಲಸ ತೊಗೊಳೋದಿದೆಯಲ್ಲ ಇದೆಯಲ್ಲ ನಿಜವ್ರು ಚೆನ್ನಾಗಿ ತಗೊಳ್ತಾ ಇದ್ದಾರೆ ಯಾಕಂದರೆ ತುಂಬ ಕೆಲವೊಬ್ಬೊಬ್ಬರು ನೋಡಿದ್ದೀವಿ ನಾವು ಎಲ್ಲ ಥರದ ಡೈರೆಕ್ಟ್ರುಗಳು ನೋಡಿದ್ದೀವಿ ಬಟ್ ನನಗೆ ತುಂಬ ಇಷ್ಟ ಆಯ್ತು ನಮ್ಮ ಡೈರೆಕ್ಟ್ ಜೊತೆ ಕೆಲಸ ಮಾಡಿದ್ದಕ್ಕೆ ಯಾಕಂದರೆ ಯಾವುದೇ ತರಹ ಅಂದರೆ ಗ ಏನಂತೀರಾ ನಿಮಗೆ ತುಂಬ ಥರ ಇರುತ್ತೆ ಕೆಲಸ ಮಾಡೋದ್ರಲ್ಲಿ ಒಂದೊಂಥರ ಇರ್ತದೆ ಬಟ್ ಇನ್ವಾಲ್ವ್ಮೆಂಟು ಇರಬೇಕು ಜೊತೆಗೆ ಅದ್ರ ಜೊತೆ ಕೆಲಸ ಹೆಂಗೆ ತೊಗೋಬೇಕು ಯಾವ ಥರ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ಅರ್ಥಕೊಂಡಿದ್ದಾರೆ ಆಮೇಲೆ ಪ್ರತಿಯೊಂದನು ಪಾಪ ಇವರು ಸಿ ಇಷ್ಟೆಲ್ಲ ಬರುತ್ತೆ ಅಂತ ಕಾರಣ ಅಂದರೆ ಡೈರೆಕ್ಟ್ರೇ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ತಲೆ ಕೆಡಿಸ್ಕೊಂಡು ಎಲ್ಲಾನು ಪ್ರತಿಯೊಂದೂ ಈ ಜಾಗಕ್ಕೆ ಆಗಲಿ ಆಮೇಲೆ ಡ್ಯಾನ್ಸರ್ಸ್ಗಾಗಲಿ ಪ್ರತಿಯೊಂದು ಆಗಲಿ ಆಮೇಲೆ ಲೈಟಿಂಗ್ಸಿಗಾಗಲಿ ಪ್ರತಿಯೊಂದೂ ಇವರು ಇಲ್ಲದೆ ನಡೆಯೋದಿಲ್ಲ ಯಾಕಂದರೆ ಇವರು ಅಷ್ಟು ಒಂದು ಇನ್ವಾಲ್ವ್ಮೆಂಟಲ್ಲಿ ಎಲ್ಲ ಪ್ರತಿಯೊಂದೂ ಸರ್ ಇರಲಿ ಚೆನ್ನಾಗಿರುತ್ತೆ ಪಾಪ ಎಲ್ಲ ಪ್ರೊಡ್ಯೂಸರ್ಗೆ ಹೇಳಿ ಕನ್ವೆ ಮಾಡಿ ಪಾಪ ಪ್ರೊಡ್ಯೂಸರ್ ಕನ್ವೆ ಮಾಡಿಸಿ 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 ಮಾಡಿಸ್ತಾ ಇದ್ದಾರೆ ಖುಷಿಯಾಗುತ್ತೆ ಥ್ಯಾಂಕ್ ಯು ಸರ್ ಸರ್ ಇದೆ ಎಷ್ಟು ಸಾಂಗ್ಸ್ ಇದೆ ಸರ್ ಎಲ್ಲೆಲ್ಲಿ ಮಾಡಬೇಕಂತ ಪ್ಲಾನ್ ಅಲ್ಲಿ ನಾವು ಮಾಡಬೇಕು ತುಂಬ ಆಸೆಗಳಿದೆ ಎಲ್ಲೆಲ್ಲೋ ಮಾಡಬೇಕು ಅಂತ ಡೈರೆಕ್ಟ್ರು ಓಪಿಕೆ ಮಾಡಬೇಕು ಪ್ರೊಡ್ಯೂಸರ್ ಒಂದು ಸಾಕು ಗೋವಾ ಮಾಡಬೇಕು ಅಂತ ಅನ್ಕೊಂಡಿದ್ವಿ ಇನ್ನೊಂದು ನಮ್ಮ ಕರ್ನಾಟಕ ಇದು ಚಿಕ್ಕಮಂಗ್ಳೂರು ಉಡುಪಿ ಆಸೆ ನಡೆ ಮಾಡಬೇಕು ಅಂತ ಇನ್ನೊಂದು ಕೊಡಕೆದ ಇದೆ ತುಂಬ ಚೆನ್ನಾಗಿ ಸಾಂಗ್ಸೆಲ್ಲ ತುಂಬ ಚೆನ್ನಾಗಿದೆ ಬೇರೆ ಬೇರೆ ಥರನೇ ಮಾಡಿಸಿದ್ದಾರೆ ಡೈರೆಕ್ಟ್ ಅಂದರೆ ಎ ಆರ್ ರಮನ್ ಸ್ಟೂಡೆಂಟ್ ಸುಕೃತ್ ಅಂದ್ಬಿಟ್ಟು ಇದು ಫಸ್ಟ್ ಟೈಮ್ ಮ್ಯೂಸಿಕ್ ಆಗಿದ್ದಾರೆ ಈ ಸಿನಿಮಾ ಕಡ್ಡಿ ಆಗಿದ್ದಾರೆ ಒಳ್ಳೊಳ್ಳೆ ಸಾಂಗ್ಸ್ ಕೊಂಡಿದ್ದಾರೆ ಇನ್ನು ಎಷ್ಟು ಸಾಂಗ್ ಇದೆ ಸರ್ ಟೋಟಲ್ ಮೂವಿಲಿ ಎಷ್ಟು ಸಾಂಗ್ ಇದೆ ಟೋಟಲ್ ಮೂವಿಲಿ ಐದು ಸಾಂಗ್ ಇದೆ ಒಂದು ಪ್ಯಾಥೋ ಬಿಟ್ ಸಾಂಗ್ ಅದು ಇನ್ನು ನಾಲ್ಕು ಸಾಂಗು ನಾಲ್ಕು ಸಾಂಗ್ ಇದೆ ಯಾರು ಮಾಡಲ್ಲ ಈ ಡಿ ಸಿನಿಮಾಸ್ ಸಂಸ್ಥೆಯಲ್ಲಿ ಮೊದಲನೇ ಸಿನಿಮಾ ಇದು ಆ್ಯಕ್ಚುಲಿ ಇದು ಎಚ್ ಡಿ ದೇವೇಗೌಡರವರು ಪ್ರೆಸೆಂಟ್ ಅಂತ ಒಂದು ಈ ಮೂವಿ ಇದನ್ನು ಲತಾಶ್ರೀ ಡಿ ಸಿ ಅವರು ಕತೆ ಬರೆದಿರೋದು ನಾನು ಇದರ ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಾ ಇರೋದು ಬಟ್ ನಮ್ಮ ನಿರ್ಮಾಪಕರು ಕತೆಗೆ ಏನು ಬೇಕು ಅಂದರೆ ಇಂಥ ನಿರ್ಮಾಪಕರು ಇಂಡಸ್ಟ್ರಿಲಿ ಇರಬೇಕು ಅಂತ ಅನಿಸುತ್ತೆ ಅಂತಂದರೆ ಇಂಥರು ಬೇಕು ಯಾಕೆಂದರೆ ಒಂದು ಕತೆ ಏನು ಡಿಮ್ಯಾಂಡ್ ಮಾಡುತ್ತೆ ಅದನ್ನೆಲ್ಲ ಏನು ಬೇಕೋ ತೊಗೊಳ್ಳಿ ಮಾಡಿ ತಂದ್ಬಿಟ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಇಂಥ ನಿರ್ಮಾಪಕರು ಇದ್ದರೆ ಒಂದು ಒಳ್ಳೊಳ್ಳೆ ಚಿತ್ರಗಳು ಬರುತ್ತೆ ಅಂತ ನನ್ನ ಅನಿಸಿಕೆ ಈ ನಿರ್ಮಾಪಕರು ಗೆದ್ದರೆ ಇನ್ನೂ ಹತ್ತು ಸಿನಿಮಾ ಮಾಡ್ತಾರೆ ಹಾಗಾಗಿ ಒಳ್ಳೆ ನಿರ್ಮಾಪಕರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿದ್ದಾರೆ ಅಂತ ನನಗೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ ನಮ್ಮ ಸಿನಿಮಾದ ನಾಯಕಿ ಖುಷ್ಬು ಅಂತ ಈ ಚಿತ್ರದಲ್ಲಿ ಅಂದರೆ ಈಗಾಗಲೇ ಸಿಕ್ಸ್ಟಿ ಪರ್ಸೆಂಟ್ ನಾವು ಶೂಟ್ ಮಾಡಿದ್ವಿ ಇವ್ರಿಗೊಂದು ತರ್ಟಿ ಫೈವ್ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಬೇರೆದನ್ನ ಶೂಟ್ ಮಾಡಿರೋದು ಇನ್ನೂರು ಫರ್ಸೆಂಟ್ ನಾವು ಜಾಸ್ತಿ ಇರೋದು ಈಗ ಶೂಟ್ ಮಾಡ್ತಾ ಇದ್ದರೆ ಚೆನ್ನಾಗಿ ಅಭಿನಯ ಮಾಡ್ತಾ ಇದ್ದಾರೆ ಇದು ಮೊದಲನೇ ಸಿನಿಮಾ ಡೆಬ್ಯೂ ಸಿನ್ಮಾ ಮುಂದೆ ಒಳ್ಳೆಯ ಭವಿಷ್ಯ ಇದೆ ಅಂತ ನಾನು ಅನಿಸುತ್ತೆ ಎಕ್ಸ್ಪೀರಿಯಸ್ ಎಲ್ಲ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ ಸರ್ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದಾರೆ ಇಸ್ ಲೈಕ್ ಆ್ಯಸ್ ಎ ಫ್ರೆಷರ್ ಅವ್ರ ಸಪೋರ್ಟ್ ತುಂಬ ಬೇಕಾಗುತ್ತೆ ನನಗೆ ಸೊ ಎಲ್ಲದರಲ್ಲೂ ತುಂಬ ಸಪೋರ್ಟಿವ್ ಆಗಿದ್ದಾರೆ ಆ್ಯಂಡ್ ಸೊ ಥ್ಯಾಂಕ್ಫುಲ್ ಟು ಸರ್ ಆ್ಯಂಡ್ ಪ್ರೊಡ್ಯೂಸರ್ ಮ್ಯಾಮ್ ಇವನ್ ಡ್ಯಾನ್ಸರ್ ಕೂಡ ಮೊದಲೇ ಮೂವಿಯಲ್ಲ ಸೀನಿಯರ್ ಆ್ಯಕ್ಟರ್ಗಳ ಜೊತೆ ಚಾನ್ಸ್ ಸಿಕ್ಕಿದೆ ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತೀನಿ ಖುಷಿ ಇದೆ ಯಾ ಸರ್ ತುಂಬ ಖುಷಿ ಇದೆ ಸೊ ಅದರಲ್ಲಿ ಬೇರೆ ಮಾತಲ್ಲ ತುಂಬ ಖುಷಿ ಇದೆ ಸರ್ ಥ್ಯಾಂಕ್ ಯು Thank you. ಲವಲವಿಕೆಯಿಂದ ಈ ಸುಂದರವಾದಂಥ ಈ ವಾತಾವರಣದಲ್ಲಿ ಈ ಒಂದು ನೃತ್ಯ ಸಂಯೋಜನೆ ನಡೀತಾ ಇದೆ ನಾವು ಕೂಡ ಲವಲವಿಕೆಯಿಂದ ಈ ವಯಸ್ಸಲ್ಲೂ ಕೂಡ ಎಲ್ಲರ ಜೊತೆ ಭಾಗಿಯಾಗಿ ಒಂಚರ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ವಿ ಸರ್ ನಿಮ್ಮ ಹಳೆ ಗೆಳೆಯರ ಜೊತೆ ನೋಡಿ ಇದು ನಿರಂತರವಾದಂಥ ಕಾಯಕ ಅಂದರೆ ಕೆಲಸ ನಮ್ಮದು ಒಂದು ವೃತ್ತಿ ಚಿತ್ರರಂಗದಲ್ಲಿ ಚಿತ್ರೀಕರಣದಲ್ಲಿ ಭಾಗವಹಿಸುವಂಥದ್ದು ಕಲಾವಿದರಾಗಿ ನಮ್ಮ ವೃತ್ತಿ ನಿಮಗೆಲ್ರಿಗೂ ಗೊತ್ತಿರೋ ಅಂತ ನಾವು ನಾವು ಮನಸ್ಫೂರ್ತಿಯಾಗಿ ಖುಷಿಯಿಂದ ನಮ್ಮ ಕೆಲಸವನ್ನು ಮಾಡ್ತಾಯಿದ್ವಿ ನಮ್ಮ ಜೊತೆ ಸಾಕಷ್ಟು ಜನ ಹಿರಿಯ ಕಲಾವಿದರು ನಮ್ಮ ಹಳೆಯ ಸ್ನೇಹಿತರು ಕೂಡ ಬಿಡುವಿನ ಸಮಯದಲ್ಲಿ ಚೇರಲ್ಲಿ ಕೂತ್ಕೋತೀವಿ ಹರಟೆ ಹೊಡಿತೀವಿ ಚಿತ್ರದ ಬಗ್ಗೆ ಮಾತಾಡ್ತೀವಿ ನಮ್ಮ ಖಾಸಗಿ ವಿಚಾರವನ್ನು ಹಂಚ್ಕೋತೀವಿ ಹಿಂದಿನ ನೆನಪುಗಳನ್ನು ಮೇಲ್ಕು ಹಾಕ್ತೀವಿ ಇವೆಲ್ಲರ ಜೊತೆಗೆ ಊಟ ತಿಂಡಿ ಮತ್ತು ಮಾತುಕತೆ ಜೊತೆಗೆ ಕೆಲಸ ಮಾಡ್ತೀವಿ ಆಮೇಲೆ ಸಾಕಷ್ಟು ಜನ ಹೊಸೊಬ್ರ ಜೊತೆ ಕೂಡ ನಾವು ಭಾಗಿಯಾಗಿರೋದ್ರಿಂದ ನಮಗೆ ಅದೊಂದು ಖುಷಿ ಕೊಡ್ತಾಯಿದೆ ನಾವು ಕಲಿಯುವಂಥದ್ದು ಬೇಕಾದಷ್ಟಿದೆ ಸುದೀರ್ಘವಾದಂಥ ಮೂವತ್ತು ಒಂಬರ್ಷ ಮೂವತ್ತೊಂಬತ್ತು ವರ್ಷದ ಚಿತ್ರರಂಗದ ಕಾಯಕ ಅಥವಾ ಸೇವೆ ಕಲಾ ಸೇವೆ ಇದರಲ್ಲಿ ಪ್ರತಿ ಸಿನಿಮಾಗಳಲ್ಲೂ ಹೊಸ ಹೊಸಬ್ರನ್ನ ನಾವು ಭೇಟಿ ಆಗ್ತಾಯಿರ್ತೀವಿ ಹಳಬ್ರನ್ನ ಹಳೆಯ ನೆನಪುಗಳನ್ನು ಹಾಕೋದ್ರ ಜೊತೆಗೆ ಎಲ್ಲ ನಮ್ಮ ಹಳೆಯ ಸ್ನೇಹಿತರನ್ನ ಜೊತಲೇ ಕೂಡಿಕೊಂಡು ಒಂದು ಅತ್ಯುತ್ತಮವಾದ ಒಂದು ಚಿತ್ರವನ್ನು ಮಾಡೋದಕ್ಕೆ ಚಿತ್ರೀಕರಣದಲ್ಲಿ ಈ ಒಂದು ಹಾಡಿನ ನೃತ್ಯ ಸಂಯೋಜನೆಯಲ್ಲಿ ನಾವು ಕೂಡ ನಾವು ಪರಸ್ಪರವಾಗಿ ನಮ್ಮ ಪ್ರತಿಭೆಯನ್ನು ಅದಕ್ಕೆ ವಿನಿಯೋಗಿಸ್ತಾ ಇದಿಷ್ಟು ಹೇಳ್ಬೋದು ಅಷ್ಟೇ ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಓಕೆ ಒಳ್ಳೇದಾಗಲಿ ಅದೆಲ್ಲ ಬರ್ಸ್ಬಿಟ್ಟು ತುಂಬ ರಿಚ್ ಆಗಿ ಮಾಡಬೇಕು ಅಂತ ಕನ್ಸಲ್ಲಿ ಅಂದ್ಕೊಂಡು ಮೇಡಮ್ ಅದೇ ಥರ ನೀವೇ ನೋಡಿದ್ರಲ್ಲ ತುಂಬ ಚೆನ್ನಾಗಿ ಇದೆ ಚೆನ್ನಾಗಿ ಮಾಡಿ ಸರ್ ಇನ್ನೂ ಎಲ್ಲೆಲ್ಲಿ ಶೂಟಿಂಗ್ ಇದೆ ಇದು ಚಿಕ್ಕಮಂಗ್ಳೂರು ಮತ್ತು ಊಟಿ ಗೋವಾದಲ್ಲೆಲ್ಲ ಸಾಂಗ್ ಇದೆ ಅಲ್ಲೂ ಮಾಡಬೇಕು ಇವಾಗ ಎಲ್ಲಿವರೆಗೂ ಕಂಪ್ಲೀಟ್ ಆಗಿದೆ ಸರ್ ಶೂಟಿಂಗ್ ಒಂದು ಫಿಫ್ಟಿ ಪರ್ಸೆಂಟ್ ಆಗೈತೆ ನೆಕ್ಸ್ಟ್ ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ ಸರ್ ಸರ್ ಜೂನ್ ಆರ್ಟಿಸ್ಟ್ ಜೊತೆ ಸೀನಿಯರ್ ಆರ್ಟರ್ಗಳನ್ನ ಹೇಗೆ ಮ್ಯಾನೇಜ್ ಮಾಡ್ತೀವಿ ಅದು ನಮಗೆ ಆಗಿನಿಂದ ಕರಗತ್ತ ನಮಗೇನಿಲ್ಲ ಆಗಿಂದಲೂ ನಾವು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದೇ ಫೀಲ್ಡಲ್ಲಿರೋದ್ರಿಂದ ಎಲ್ಲರೂ ಮ್ಯಾನೇಜರ್ ಬಂದು ಮಾಡ್ತೀವಿ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ ಆರ್ಟಿಸ್ಟ್ ಹಿರಿಯರಾಗಲಿ ಕಿರಿಯರಲ್ಲಿ ಕ್ಯಾಮರಾಮನ್ ಅಂದ್ರೆ ಸ್ವಲ್ಪ ನಾವು ಕೂಲಾಗಿರ್ತೀವಿ ಮರ್ಯಾದೆ ಕೊಡ್ತಾರೆ ಅವರು ನಾವೆಲ್ಲ ಕೇಳ್ತಾರೆ ಏನಿಲ್ಲ ಅವ್ರು ಫೋಕಸ್ ಹೋದರೂ ಆಯ್ತು ಮಾಡಿ ಪರವಾಗಿಲ್ಲ ಅಂತ ಹೇಳ್ತಾರೆ ಓಕೆ ಸರ್ ಥ್ಯಾಂಕ್ ಯು ಸರ್ ನಿಮಗೂ ಅಲ್ಲದಷ್ಟು ಒಳ್ಳೆದಾಗೆ ಥ್ಯಾಂಕ್ ಯು ಸರ್